ಜೀವನದಲ್ಲಿ ಬರುವಂತಹ ನೋವು, ಕಷ್ಟ, ಹತಾಶೆ, ಮೋಸ, ವಂಚನೆ ಇವೆಲ್ಲವನ್ನ ಮೆಟ್ಟಿಲನ್ನಾಗಿ ಮಾಡಿಕೊಂಡು ಮೇಲ್ ಬರ್ತಾರಲ್ಲ, ಅದನ್ನೇ ಕಣ್ರಿ ಜೀವನದಲ್ಲಿ ಗುರಿ ಸಾಧನೆ, ಯಶಸ್ವಿ ವ್ಯಕ್ತಿತ್ವ ಅಂತ ಕರೆಯೋದು. ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಕತೆ ಕೇಳಿ. ಒಬ್ಬ ಅಗಸ ಒಂದು ಕತ್ತೆಯನ್ನ ಸಾಕಿರ್ತಾನೆ. ಆತನಿಗೆ ಅದೇ ಆಧಾರ. ಎಲ್ಲ ಮನೆಯ ಬಟ್ಟೆಗಳನ್ನ ತಗೊಂಡು ಕತ್ತೆಯ ಮೇಲೆ ಏರಿಕೊಂಡು ನೀರಿರುವ ಜಾಗಕ್ಕೆ ಹೋಗಿ ಬಟ್ಟೆಗಳನ್ನೆಲ್ಲ ಒಗೆದು ಅವರವರ ಮನೆಗೆ ತಲುಪಿಸಿ ಹಣವನ್ನ ಸಂಪಾದನೆ ಮಾಡ್ತಾ ಇರ್ತಾನೆ. ಹಾಗಾಗಿ ಆ ಅಗಸನಿಗೆ ಕತ್ತೆಯೇ ಒಂದು ಬಲಗೈ ಬಂಟ, ಹಣದ ಮೆಷಿನ್ ಆಗಿರುತ್ತೆ ಅಲ್ವಾ? ಹಾಗಿರ್ಬೇಕಾದ್ರೆ ರೈತ ಅದನ್ನ ಪ್ರೀತಿಯಿಂದ ನೋಡ್ಕೊಂಡಿರ್ತಾನೆ. ಆದ್ರೆ ಆ ರೈತನ ಮನೆಯ ಪಕ್ಕದಲ್ಲಿ ಒಂದು ಹಾಳು ಬಾವಿ ಇರುತ್ತೆ. ಒಂದು ದಿನ ರೈತ ಕತ್ತೆಯನ್ನ ತನ್ನ ಮನೆಯಲ್ಲಿ ಕಟ್ಟ ಹಾಕಿರ್ಬೇಕಾದ್ರೆ ಅದು ಬಿಚ್ಚೋಗಿರುತ್ತೆ ಕಟ್ಟು. ಕತ್ತೆ ಆಸುಪಾಸಲ್ಲಿ ನಡ್ಕೊಂಡು ಓಡಾಡಬೇಕಾದ್ರೆ ನೋಡದೆ ಆ ಬಾವಿ ಒಳಗಡೆ ಬಿದ್ದೋಗ್ಬಿಡುತ್ತೆ. ಈ ರೈತನಿಗಂತೂ ಕಂಗಾಲಾಗ್ಬಿಡ್ತಾನೆ. ಯಾಕೆಂದ್ರೆ ದುಡ್ಡು ಕೊಡ್ತಿದ್ದಂತಹ ಏಕೈಕ ವ್ಯಕ್ತಿ ಆತನಿಗೆ ದಾರಿದೀಪ ಅಂದ್ರೆ ಆ ಕತ್ತೆ. ಅದೇ ಬಾವಿ ಒಳಗಡೆ ಬಿದ್ದೋಗ್ಬಿಡುತ್ತೆ. ಎಲ್ಲರನ್ನ ಕರಿತಾನೆ ಜೋರಾಗಿ, ಬನ್ನಿ ನನ್ನ ಕತ್ತೆಯನ್ನ ರಕ್ಷಿಸಿ, ರಕ್ಷಣೆ ಮಾಡಿ ಅಂತ ಎಷ್ಟೋ ಬೇಡ್ಕೋತಾನೆ. ಸಾಧ್ಯನೇ ಆಗೋದಿಲ್ಲ. ಕತ್ತೆ ಮೇಲಕ್ಕೆ ಬರೋದೇ ಇಲ್ಲ, ಅದನ್ನ ರಕ್ಷಣೆ ಸಾಧ್ಯ ಆಗೋಲ್ಲ. ಎಲ್ಲರೂ ಪ್ರಯತ್ನ ಮಾಡಿ ಮಾಡಿ ಆಗಲ್ಲಪ್ಪ, ನಿನ್ ಕತ್ತೆ ಕ ವಿಚಾರ ಬಿಟ್ಟು ಬಿಡು ಅಂತ ಹೇಳಿ ಮನೆಗೆ ಹೊರಟೋಗ್ಬಿಡ್ತಾರೆ. ಯಾಕೆಂದ್ರೆ ಸಂಜೆ ಆಗ್ಬಿಡುತ್ತೆ. ರೈತ ತುಂಬ ಬೇಜಾರಿಂದ, ಹೋಗ್ಲಿ ಬಿಡು, ನನ್ನ ಕತ್ತೆಯನ್ನ ಕಳ್ಕೊಬಿಟ್ಟೆ, ಮತ್ತೆ ನನಗೆ ಈ ಕಸುಬಿಲ್ವಲ್ಲ, ಏನ್ ಮಾಡ್ಲಿ, ಅಟ್ಲೀಸ್ಟ್ ಈ ಆಳ್ಬಾವಿಯಲ್ಲಿ ಏನಿದೆ, ಆ ಮಣ್ಣಾದ್ರೂ ತುಂಬಿಸ್ಬಿಟ್ಟು ಈ ಆಳ್ಬಾವಿಯನ್ನ ಮುಚ್ಚೋ ಪ್ರಯತ್ನವನ್ನಾದ್ರೂ ಮಾಡೋಣ ಅಂತ ಹೇಳಿ ಕೈ ಬಿಟ್ಬಿಡ್ತಾನೆ ಪ್ರಯತ್ನವನ್ನ. ಆದ್ರೆ ಕತ್ತೆ ತುಂಬಾ ಎದುರುಕೊಂಡ್ಬಿಡುತ್ತೆ. ಏನಿದು, ನನ್ನ ಮಾಲೀಕ ನನ್ನನ್ನು ಕಾಪಾಡ್ಲೇ ಇಲ್ವಲ್ಲ, ಯಾರು ನನ್ನ ಸಹಾಯಕ್ಕೆ ಬರ್ಲಿಲ್ವಲ್ಲ ಅಂತ ಕಂಗಾಲಾಗ್ಬಿಡುತ್ತೆ. ಕಣ್ಣೀರನ್ನ ಇಡುತ್ತೆ, ಕೂಕ್ಕೊಳ್ಳುತ್ತೆ. ಏನ್ ಮಾಡಿದ್ರು ಯಾರು ಕಾಪಾಡೋದಿಲ್ಲ. ಕೊನೆಗೆ ಒಂದು ಸಹಾಯ ಆಗೋ ರೀತಿಯಲ್ಲಿ ರೈತ ಏನ್ ಮಾಡ್ತಾನೆ, ಎಲ್ಲ ಕಸವನ್ನ ತಂದು ತಂದು ಆ ಬಾವಿಗೆ ತುಂಬೋದಕ್ಕೆ ಪ್ರಾರಂಭ ಮಾಡ್ತಾನೆ. ಮಣ್ಣನ್ನೆಲ್ಲ ಬಾವಿಗೆ ತಂದು ತುಂಬ್ತಾ ಇರ್ತಾನೆ, ಯಾಕೆಂದ್ರೆ ಬಾವಿಯನ್ನ ಮುಚ್ಚಬೇಕು ಅನ್ನೋ ರೀತಿಯಲ್ಲಿ. ಹಾಗಾಗಿ ಅದನ್ನ ಉಪಾಯ ಮಾಡಿ ಆ ಕತ್ತೆ ಆ ಮಣ್ಣನ್ನೆಲ್ಲ ಕೆಳಗಡೆ ತುಳಿದು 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 ಮೇಲಕ್ಕೆ ಬರ್ತಾ ಹೋಗುತ್ತೆ ಒಂದೊಂದೇ ಹಂತದಲ್ಲಿ. ರೈತ ಎಷ್ಟು ಮಣ್ಣನ್ನ ತುಂಬಿಸ್ಕೋತಾನೋ ಅದನ್ನೇ ಮೆಟ್ಟಿಲನ್ನಾಗಿ ಮಾಡಿಕೊಂಡು ತುಳಿದು ಮೇಲಕ್ಕೆ ಬರ್ತಾ ಹೋಗ್ತಾ ಏನಾಗುತ್ತೆ, ರೈತ ಎಷ್ಟು ಮಣ್ಣನ್ನ ಕಸ ಕಡ್ಡಿಯನ್ನ ಬಾವಿಗೆ ತುಂಬ್ತಾ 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 ಹೋಗ್ತಾನೋ ಆ ಬಾವಿ ಮುಚ್ಚೋದಕ್ಕೆ ಪ್ರಾರಂಭ ಆಗುತ್ತೋ ಈ ಕತ್ತೆ ಆಟೋಮೆಟಿಕ್ ಆಗಿ ಮೇಲ್ ಬರ್ತಾ ಹೋಗುತ್ತೆ. ಆಮೇಲೆ ಒಂದು ದಿನ ಕೂಗುತ್ತೆ, ನಾನಿಲ್ಲೇ ಬದುಕಿದ್ದೀನಿ, ಬಾ ನನ್ನನ್ನು ಕಾಪಾಡು ನೋಡು ಅಂತ.
ತುಂಬ ಪ್ರೀತಿಯಿಂದ ಓಡೋಡಿ ಬರ್ತಾನೆ ಅಕ್ಸ. ಅಯ್ಯೋ, ಮತ್ತೆ ಬಂದುಬಿಟ್ಟಿಯಾ, ನಿನ್ನ ಬುದ್ಧಿಶಕ್ತಿಗೆ ನನ್ನ ಸಲಾಂ ಅಂತ ಹೇಳ್ತಾನೆ. ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಆತ್ಮವಿಶ್ವಾಸ ಅನ್ನೋದು, ನಮ್ಮ ಬುದ್ಧಿಶಕ್ತಿ ಅನ್ನೋದು, ಧೈರ್ಯ ಅನ್ನೋದು ಯಾವ ರೀತಿ ಎಂಥ ಕಷ್ಟದಲ್ಲಿ ನಮ್ಮನ್ನು ಕಾಪಾಡ್ತದೆ ಅನ್ನೋದನ್ನ ನಾವು ಮರಿಬಾರ್ದಲ್ವಾ, ಕಂಗೆಡಬಾರ್ದಲ್ವಾ? ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ.